ಮೊನ್ನೆ ನಡೆದಂಥ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ TAPCMS ಇಂದ 9 ಮತದಾರರಿದ್ದರು. ನಮ್ಮ ಎರಡೂ ಜಿಲ್ಲೆಯಿಂದ, ಕೋಲಾರ ಚಿಕ್ಕಬಳ್ಳಾಪುರದಿಂದ 9 ಮತದಾರರಿದ್ದರು. ಅದರಲ್ಲಿ ಭಾರತೀಯ ಜನತಾ ಪಕ್ಷದವ್ರು ಇಬ್ಬರೇ. ಒಂದು ನಮ್ಮ ಕೋಲಾರ TAPSMS ಇಂದ ತಂಬಳ್ಳಿ ಮುನಿಯಪ್ಪನವರು ಭಾರತೀಯ ಜನತಾ ಪಕ್ಷ, KGF ಇಂದ ಸಂಪಂಗಿಯವ್ರ ಮಗ ಅವರು ಅಲ್ಲಿಂದ ಡೆಲಿಗೇಟ್ ತಗೊಂಬಂದಿದ್ರು. ಇವರಿಬ್ಬರೇ. ಇನ್ನು 7 ಜನನೂ ಕಾಂಗ್ರೆಸ್ನಿಂದ ಗೆದ್ದಿದ್ದವರು. ತಂಬಳ್ಳಿ ಮುನಿಯಪ್ಪನೂ ಗೆಲ್ಲಕ್ಕಾಗಲ್ಲ, ಸಂಪಂಗಿ ಮಗನೂ ಗೆಲ್ಲಕ್ಕಾಗಲ್ಲ, ಇಬ್ಬರೇ. ಇಲ್ಲ ತಂಬಳ್ಳಿ ಮುನಿಯಪ್ಪನು ಸಂಪಂಗಿಗೆ ಸೂಚಕರು ಹಾಕಬೇಕು, ಇಲ್ಲ ಸಂಪಂಗಿ ಮಗ ತಂಬಳ್ಳಿ ಮುನಿಯಪ್ಪನ ಸೂಚಕರು ಹಾಕಬೇಕು. ಈ ಸಂದರ್ಭದಲ್ಲಿ ಸಂಪಂಗಿಯವ್ರು ನನಗೆ ಫೋನ್ ಮಾಡಿದ್ರು. ಇನ್ನೂ ಒಂದು 15 ದಿವಸ ಎಲೆಕ್ಷನ್ ಇದ್ದಂಗೆ, ನಿನ್ನೆ ಮೊನ್ನೆ ಮಾತಲ್ಲ ಇದು. ನಾನು ಅದೇ ನನ್ನ ಮಗನ ನಿಲ್ಲಿಸ್ಬೇಕು ಅಂತಿದ್ದೀನಿ, ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂದಾಗ ಈ ಮುನಿಯಪ್ಪನು ಕೂಡ ಕೇಳ್ತಾ ಇದ್ದಾರಪ್ಪ, ನಮ್ಮ ಸಮಾಜದ ಅಧ್ಯಕ್ಷನು, ನಾವು ಮುನಿಯಪ್ಪನ ಹೆಂಗೆ ಬಿಡೋಕ್ಕಾತಿದ್ದೆ ಅಂತ ನಾನು ಹೇಳಿದೆ. ಇಲ್ಲ, ಅವನು ನಿನ್ನ ಮಗನೇ, ಏನನ್ನ ಮಾಡಬೇಕು ಅಂದಾಗ, ಗೆಲ್ಬೇಕಾದ್ರೆ ಸಂಪಂಗಿ ಮಗನ ಗೆಲ್ಲಿ ತಂಬಳ್ಳಿ ಮುನಿಯಪ್ಪನ ಗೆಲ್ಬೇಕಾದ್ರೆ ನಮ್ಗೆ ಇನ್ನೂ 3 ಓಟ್ ಬೇಕು, ಒಟ್ಟು 5 ಓಟ್ ಬಂದರೆ ಗೆಲ್ಲಕ್ಕಾಗೋದು. ಸೂಚಕರನ್ನ ಯಾರನ್ನ ಹಾಕ್ಸ್ತೀಯ ಅಂತ ಕೇಳಿದೆ. ನಾನೇನೋ ಮಾಡ್ತೀನಿ ಅಂತ ಹೇಳಿದ್ರು. ಕಡೆ ಗೌರಿಬಿದ್ನೂರ್ಗೆ ಹೋಗಿ ಅಲ್ಲೊಬ್ರನ್ನ ಹಿಡಿದು ಸೂಚಕರನ್ನ ಹಾಕ್ಸ್ಬಿಟ್ರು. ನಾವು ಆ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಹತ್ರ ಹೋಗಿ, ಈ ಥರ ನಾವು ಒಳಗಡೆ ಏನೋ ಒಂದು ವ್ಯವಸ್ಥೆ ಮಾಡ್ಕೊತೀವಿ, ಸಂಪಂಗಿನ ನಮ್ಗೆ ಸಹಾಯ ಮಾಡೋಕ್ಕೆ ಹೇಳಬೇಕು ಅಂತ ಹೇಳಿದಾಗ ಅವರು ಮುನ್ರಾಜ್ ಅಂತೇಳಿ ಬಾಗೇಪಲ್ಲಿ ಡಿಫಿಟೆಡ್ ಕ್ಯಾಂಡಿಡೇಟು, ಅವ್ರಿಗೆ ಮಾಹಿತಿ ಕೊಟ್ಟರು. ಆಮೇಲೆ ಮನೆಗೆ ಕರೆಸ್ಕೊಂಡು ಪ್ರಕಾಶ್ ಅಣ್ಣ ಅವ್ರು ಹೇಳಿದ್ದಾರೆ, ತಂಬಳ್ಳಿ ಮುನಿಯಪ್ಪನ ಸಹಾಯ ಮಾಡಿ ಅಂತ ಹೇಳಿದ್ರು. ಯಾರಿಗೆ? ಮುನ್ರಾಜ್ ಅನ್ನೋರಿಗೆ. ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಮುನ್ರಾಜು. ಪ್ರಕಾಶ್ ಅಣ್ಣ ಹೇಳಿದ್ದಾರೆ, ತಂಬಳ್ಳಿ ಮುನಿಯಪ್ಪನಿಗೆ ಸಹಾಯ ಮಾಡಬೇಕು ಅಂತ ಸ್ಟ್ರಿಕ್ಟ್ ಆದೇಶ ಕೊಟ್ಟರು ಅವರು. ಆಮೇಲೆ ಅದನ್ನ ಸರಿಯಾಗಿ ವರ್ಕೌಟ್ ಆಗಲಿಲ್ಲ. ನಾವು ಕೊನೆ ಗಳಿಗೆವರೆಗೂ ಕೂಡ ನಾಮಿನೇಷನ್ ಹಾಕಬೇಕು ಅಂತೇಳಿ ಪ್ರಯತ್ನ ಪಟ್ವಿ. ನಮಗೆ ಸೂಚಕರು ಸಿಗದೆ ಹೋದ ಕಾರಣಕ್ಕಾಗಿ ನಾವು ಸೂಚಕರು ನಾಮಿನೇಷನ್ ಹಾಕಲಿಲ್ಲ. ಅವರು ನಾಮಿನೇಷನ್ ಹಾಕಿ ಹೊರಟೋದ್ರು. ನಾಮಿನೇಷನ್ ಹಾಕಿದಾಗಿಂದ ಅವ್ರು ವಾಪಸ್ ತಗೊಳೋವರೆಗೂ, ಆ ಡೇಟಿಂದ ಈ ಡೇಟ್ವರೆಗೂ ನನ್ನ ಮೊಬೈಲ್ಗೆ ಸಂಪಂಗಿ ಅವ್ರು ಫೋನೇ ಮಾಡಿಲ್ಲ. ನನ್ನ ಮಗ ನಿಂತಿದ್ದಾನೆ, ನೀವು ನನಗೆ ಸಹಾಯ ಮಾಡಿ, ಮುನಿಯಪ್ಪನ ಕೈನಲ್ಲಿ ಓಟ್ ಹಾಕ್ಸಿ ಅಂತ ನನಗೆ ಹೇಳಿಲ್ಲ.
ನಿನ್ನೆ ಎಲ್ಲ ಮೊನ್ನೆ ಪತ್ರಿಕೆಗೆ ಏನು ಹೇಳಿದ್ದಾರೆ ಅವರು, ವರ್ತೂರು ಪ್ರಕಾಶ್ ಅವರು ನಮಗೆ ಸಹಕಾರ ಕೊಟ್ಟಿಲ್ಲ, ಆ ಕಾರಣಕ್ಕಾಗಿ ನಾನು ವಾಪಸ್ ತಗೊಂಬಿಟ್ಟೆ. ನಿನ್ನ ಮಗನಿಗೆ ನಾನು ಓಟ್ ಹಾಕಲ್ಲ ಅಂದಿದ್ರೆ ವಾಪಸ್ ತಗೋಬೇಕಾಗಿತ್ತು. ಇಲ್ಲ, ಎಲ್ಲ 9 ಓಟ್ ಐತಲ್ಲ, 5 ಓಟಲ್ಲ ಬೇಕಾಗಿರೋದು, ಬೇರೆಯವ್ರ ಸಹಕಾರ ತಗೋಬೋದಾಗಿತ್ತಲ್ಲ. ಆತ ಯಾರಿಗೂ ಕೇಳಿಲ್ಲ, ಯಾರಿಗೂ ಮಾಡಿಲ್ಲ. ಅವ್ರ ಮಗ ಹೋಗಿ ವಾಪಸ್ ತಂದ.
ಹೈಕಮಾಂಡ್ಗೂ ಹೇಳಿಲ್ಲ.
ನಾವು ಪಕ್ಷದ ವತಿಯಿಂದ ನಮ್ಮ ಮುನಿಯಪ್ಪನಿಗೆ ಪ್ರಯತ್ನ ಮಾಡಿದ ನಿಜ, ನಮಗೆ ಸೂಚಕರು ಸಿಗದೇ ಇರೋದ್ರಿಂದ ನಾವು ಇದ್ದಾಗೋದ್ವಿ. ಅದಾದ ಮೇಲೆ ತಂಬಳ್ಳಿ ಮುನಿಯಪ್ಪನ ಸೂಚಕರು ಆಗಿ ನಾಮಿನೇಷನ್ ಆಗದಿದ್ದಕ್ಕೋಸ್ಕರ ನಮ್ಮ ಮುಖಂಡರುಗಳೆಲ್ಲ ಸೇರಿ ನಾವು ಯಾವುದೇ ಕಾರಣಕ್ಕೂ ಕೊತ್ತೂರು ಮಂಜುನಾಥ್ಗೆ ನಾವು ಮಾಡಬಾರ್ದು, ಸಂಪಂಗಿ ಮಗನಿಗೆ ಮಾಡಬೇಕು ಅಂತ ಒಂದು ನಿರ್ಣಯ ಮಾಡ್ಕೊಂಡ್ವಿ. ರಾಜ್ಯಾಧ್ಯಕ್ಷರಿಗೂ ಹೇಳಿದ್ವಿ, ಆಯಿತು ಮಾಡಿ ಅಂದ್ರೆ ಅವರು. ಇದಾದ ಮೇಲೆ ಸಂಪಂಗಿ ಮಗನಿಗೆ ಮಾಡಬೇಕು, ವೋಟ್ ಮಾಡಬೇಕು ನಾವು ಅಂತ ಆದಮೇಲೆ ನಾನು ಸಂಪಂಗಿಗೆ ನಾವು ನಿನ್ಗೆ ಮಾಡ್ತೀವಪ್ಪ ಅಂತ ನಾನು ಹೇಳಿಲ್ಲ. ಅವನು ಆತು ನನಗೆ ಫೋನ್ ಮಾಡಿಲ್ಲ. ನಾಮಪತ್ರನ ವಾಪಸ್ ತಗೊಂಡಿರೋದು ನಾವು ಪಕ್ಷದ ವರಿಷ್ಠರ ಗಮನಕ್ಕೆ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಶಾಸ್ತ್ರವನ್ನು ಪಕ್ಷ ನಿರ್ಣಯ ಮಾಡ್ತಿದೆ. ಇವತ್ತು ಈ ರೀತಿಯಾದಂಥ ಅನಾಹುತ ಅಂದರೆ ಪಕ್ಷಕ್ಕೆ ಮೋಸ ಮಾಡೋದು, ತಾಯಿಗೆ ಮೋಸ ಮಾಡೋದು ಎರಡೂ ಒಂದೇ. ಪಕ್ಷದಲ್ಲಿ MLA ಆಗಿ 2 ಸತಿ MLA ಆಗಿ ಒಂದು ಪಕ್ಷ ಇವ್ರಿಗೆ ಅಧಿಕಾರ ಕೊಟ್ಟು ಎಲ್ಲ ಮಾಡಿ, ಮಗಳಿಗೆ ಸೀಟ್ ಕೊಟ್ಟು, ತಾಯಿಗೆ ಸೀಟ್ ಕೊಟ್ಟು, ಇವ್ರಿಗೆ ಸೀಟ್ ಕೊಟ್ಟು ಮಾಡಿ ಇವತ್ತು ಯಾವುದೋ ಆಸೆಗೆ ಒಳಪಟ್ಟು ಇವತ್ತು ಅದು ಕೊತ್ತೂರು ಮಂಜುನಾಥ್ ಜೊತೆ ಕೈ ಜೋಡಿಸ್ತಾರೆ ಅಂದರೆ ಸನ್ಮಾನ್ಯ ಸಂಪಂಗಿ ಅವರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅನ್ನೋದು ಈ ಜಿಲ್ಲೆ ಜನ ಕೂಲಂಕುಷವಾಗಿ ಆಲೋಚನೆ ಮಾಡಬೇಕು. ಸಂಪಂಗಿದಾಯ್ತು, ಮಗ ಒಳ್ಳೆ ಬೆಳೀತಾ ಇದ್ದ, ಸಣ್ಣ ವಯಸ್ಸಿಗೆ ತಾಲೂಕು ಸೊಸೈಟಿ ಅಧ್ಯಕ್ಷನಾದ. ಅವನು ಚುನಾವಣೆಗೆ ನಿಂತಿದ್ರೆ
100ಕ್ಕೆ 100 ಗೆಲ್ಲೋನು.
100ಕ್ಕೆ 100 ಗೆಲ್ತಾ ಇದ್ದ. ಕೊತ್ತೂರು ಮೇಲೆ ಅಷ್ಟು ಅವಿಶ್ವಾಸ ಇತ್ತು ಸದಸ್ಯರುಗಳಿಗೆ. ಆದರೆ ಇವತ್ತು ತಾಯಿಗೆ ಮೋಸ ಮಾಡುವಂಥ ಕೆಲಸ ಇವ್ರು ಮಾಡಿದ್ದಾರೆ. ಪಕ್ಷದ ಗಮನಕ್ಕೆ ನಾವು ತಂದಿದ್ದೀವಿ. ಪಕ್ಷ ಇದನ್ನ ತೀರ್ಮಾನ ತಗೊಂತಾರೆ. ನಮ್ಮ ಜಿಲ್ಲಾಧ್ಯಕ್ಷರು, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದಂಥ ಓಂ ಶಕ್ತಿ ಚಲಪತಿ ಅವರು ಕೂಡ ರಾಜ್ಯಾಧ್ಯಕ್ಷರ ಗಮನಕ್ಕೆ ತಗೊಂಬಂದಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳ ಗಮನಕ್ಕೆ ತಂದಿದ್ದಾರೆ.
ಮುಂದಕ್ಕೆ ಇವರು ರಾಜಕೀಯದಲ್ಲಿ ಬೆಳಿಬೇಕು, ಮಾಡಬೇಕು ಅಂತಕ್ಕಂಥ ದೂರದೃಷ್ಟಿ ಇದ್ದಿದ್ರೆ ಒಬ್ಬ ಕೊತ್ತೂರು ಮಂಜುನಾಥ್ಗೆ ಕೈ ಜೋಡಿಸಿ ಅವನ್ನ ಅವಿರೋಧವಾಗಿ ಆಯ್ಕೆ ಮಾಡೋಂಥ ಕೆಲಸಕ್ಕೆ ಇವರು ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ, ಇದು ತಲೆ ತಗ್ಸ್ತಕ್ಕಂಥ ಕೆಲಸ ಅಂತೇಳಿ ಈ ಸಂದರ್ಭದಲ್ಲಿ ಮಾಡ್ತೀನಿ. ಎಲ್ಲ ನಮಗೇನು ಗೊತ್ತಿಲ್ಲ, ಅವರು ಓಟು ವಾಪಸ್ ತಗೊಂಡಿರೋದು ನಿಜ, ಸುಮ್ಮನೆ ಅಂತೂ ವಾಪಸ್ ತಗೊಳಲ್ಲ. ನೀವೆಲ್ಲ ಅರ್ಥ ಮಾಡ್ಕೋಬೇಕು, ನಮ್ಮ ಬಾಯಲ್ಲಿ ಬರೋದು ಬೇಡ. ಯಾರು ನೀವೇ ಅರ್ಥ ಮಾಡ್ಕೊ. ಯಾಕಂದರೆ ಎಲ್ಲ ರಾಜಕಾರಣಿಗಳನ್ನ ಬ್ರಿಲಿಯಂಟ್ಸ್ ಇದ್ರೆ ನೀವು ಇಲ್ಲಿ ಕೂತಿರೋರು, ಅವ್ರಿಗೆ ಯಾರ್ಯಾರು ಕೈ ಜೋಡಿಸಿರ್ತಾರೆ, ಯಾರು ಶಕ್ತಿ ಕೊಟ್ಟಿರ್ತಾರೆ ಅವ್ರಿಗೆ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕಷ್ಟೆ. ಒಬ್ಬರೇ ಮಾಡೋ ಕೆಲಸ ಅಲ್ಲ ಅದು. ಸಂಪಂಗಿ ಏನು ಸ್ಟೇಟ್ಮೆಂಟ್ ಮಾಡೋರಲ್ಲ, ವರ್ತೂರು ಪ್ರಕಾಶ್ ಸಹಕಾರ ಕೊಟ್ಟಿಲ್ಲ. ನಾನು ನೋಡಿದೆ ವಿಡಿಯೋ, ಬೆಗ್ಲಿ ಪ್ರಕಾಶ್ಗೆ ಮಾತಾಡಿದೆ, ಬಂಕ್ ಮಂಜಣ್ಣಗೆ ಮಾತಾಡಿ, ಎಲ್ಲ ಸುಳ್ಳೆ ಅಲ್ಲ. ಹೋಗಿ ಹೋಗಿ ನಾವು ಕೊತ್ತೂರು ಮಂಜುನಾಥ್ ಗೆಲ್ಲಿಸ್ತೀವಾ, ಓಟ್ ಹಾಕ್ಸ್ತೀವ? ಮುನಿಯಪ್ಪನ ಕೈ ಕೊತ್ತೂರು ಮಂಜು ಓಟ್ ಹಾಕ್ಸೋದು ಕತ್ಕೊಯ್ಕೊಳೋದು ಎರಡೂ ಒಂದೇನೆ. ಅವ್ರು ಯಾರು ಸೈನ್ ಹಾಕಕ್ಕೆ ರೆಡಿ ಇಲ್ಲ, ಓಟ್ ಹಾಕಕ್ಕೆ ರೆಡಿ ಇದ್ರು. ಸೀಕ್ರೆಟ್ ಬ್ಯಾಲೆಟ್ ಕೊತ್ತೂರು ಮೇಲೆ ಕತ್ಕಿತ್ತು, ನಾವು ಫೈಲರ್ ಆಗೋದ್ವಿ, ನಾವು ಸೂಚಕರಿಲ್ಲ. ನನ್ನ ಲೆಕ್ಕಾಚಾರಕ್ಕೆ ಜೋರಾಗಿ ನಡೆದೈತೆ. ನಮ್ಮ ಮೋದಿ ಸರ್ ಹೋಗಿ ಅಲ್ಲಿ ರಾತ್ರಿ 1:45 ಹಾಕ್ಬಿಟ್ಟು ಬಂದ್ರಲ್ಲ, ಸುಮಾರು ಜನ ಹೋಗ್ಬಿಟ್ರಲ್ಲ. ಇವತ್ತು ಅಲ್ಲಿ ಹೆಂಗೆ ನಡೀತು ಹಂಗೆ ಇಲ್ಲಿ ನಡೆದಿರೋದು. ರಾತ್ರಿ ರಾತ್ರಿ ಓವರ್ ರಾತ್ರಿ ದೊಡ್ಡ ದೊಡ್ಡವರೇ ಸೇರ್ಕೊಂಬಿಟ್ರಲ್ಲ ಕೊತ್ತೂರು ಪರವಾಗಿ. ಮಣ್ಣು ತಿಂದ್ಬಿಟ್ರು, ಕೆಮ್ಮಣ್ಣು ಕೆಮ್ಮಣ್ಣು ಕೆಮ್ಮಣ್ಣು. ಅಂದರೆ ನಾವು ಕಣ್ಣಲ್ಲಿ ನೋಡ್ತೀರ, ಇಷ್ಟು ತಗೊಂಡವ್ರೆ ಅಷ್ಟು ತಗೊಂಡವ್ರೆ ಅಂತ ಹೇಳೋಕ್ಕಾಗಲ್ಲ. ವಾಪಸ್ ತೆಗಿಬೇಕಾದ್ರೆ ಬೆಳಿಗ್ಗೆ 6 ಗಂಟೆಗೆ Anil right hand Muraligowda, Mailandahalli Murali ಬೆಂಗಳೂರಿಗೆ ಹೋಗಿ ಅಲ್ಲಿ ಅವ್ರ ಮನೆಯಲ್ಲಿ ಕುತ್ಕೊಂಡು ಅಲ್ಲಿಂದ ಕರ್ಕೊಂಡು ಬಂದಿದ್ದು 10 ಗಂಟೆಗೆ. ಓಡಿ ಓಡಿ ಹೋಗಿದ್ದು AC ಆಫೀಸಲ್ಲಿ 10 ಗಂಟೆಗೆ ತಗೊಂಡು ಮುರಳಿಗೌಡ ಜೊತೆನಲ್ಲಿ. ಇನ್ನು ಅಡ್ಜಸ್ಟ್ಮೆಂಟ್
ನಾವೇ ಮಾಡಿದ್ದು ಅಂತ, ಅಧ್ಯಕ್ಷ ನಾವೇ ಮಾಡಿದ್ದು ಅಂತ.
ಅದು ನಾನೇ ಮಾಡಿದ್ದು ಅಧ್ಯಕ್ಷನ. ಇವಾಗ ನಿಮ್ಗೆ ಅರ್ಥ ಆಗಿರ್ಬೇಕು ಯಾರು ತಗ್ಸವ್ರೆ ಅಂತ.